ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಹಾಸ್ಪಿಟಲ್ ಕನ್ಸಲ್ಟೇಷನ್ ಕೂಡ ಹೋಗೋದಿತ್ತು. ಯಾಕಂದರೆ ಇವಾಗ ನೈನ್ ಮಂತ್ಸ್ ಸ್ಟಾರ್ಟ್ ಆದಾಗ್ಲಿಂದ ಅವರು ವೀಕ್ಲಿ ಒನ್ಸ್ ವಿಸಿಟ್ ಮಾಡೋದಕ್ಕೆ ಹೇಳಿದ್ದಾರೆ. ಸೊ ಬೇಗ ಹೋದರೆ ಬೇಗ ಕನ್ಸಲ್ಟೇಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ಬಿಡ್ಬೋದು ಅಂತ ಹೇಳಿ ಬೆಳಗ್ಗೆ ಎಂಟು ಗಂಟೆ ಅಷ್ಟರಲ್ಲೆಲ್ಲ ರೆಡಿ ಆಗಿಬಿಟ್ವಿ. ಇನ್ನು ನಾನು ಆಫೀಸ್ಗೆ ರಜೆ ಕೂಡ ಹಾಕಿರಲಿಲ್ಲ. ಅಲ್ಲಿಂದ ಕನ್ಸಲ್ಟೇಷನ್ ಮುಗಿಸ್ಕೊಂಡು ಬಂದು ಲಾಗಿನ್ ಆಗ್ತೀನಿ ಅಂತ ಇನ್ಫಾರ್ಮ್ ಮಾಡಿದ್ದೆ. ಸೊ ಹಾಗಾಗಿ ಬೇಗನೆ ಬರೋಣ ಅಂತ ಹೇಳಿ ಬೇಗನೆ ಹೊರಟಿದ್ವಿ. ಇನ್ನು ಎದ್ದು ರೆಡಿ ಆಗೋಷ್ಟರಲ್ಲೇ ಆಲ್ಮೋಸ್ಟ್ ಎಂಟೂವರೆಯಿಂದ ಒಂಬತ್ತು ಗಂಟೆ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ತಿಂಡಿ ಕೆಲಸ ಕೂಡ ನಂದೇನಿರಲಿಲ್ಲ. ಯಾಕಂದರೆ ಊರಿಂದ ಅಮ್ಮ ಬಂದಿರೋದ್ರಿಂದ ತಿಂಡಿ ಕೆಲಸನೆಲ್ಲ ಅವರೇ ಮುಗಿಸ್ಕೊಂಡ್ಬಿಡ್ತಾರೆ. ಇವತ್ತು ತಿಂಡಿಗೆ ಅಂತ ಹೇಳಿ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯನ ಮಾಡಿದರು. ಇನ್ನು ಮೊದಲು ಹೋಗ್ತಿದ್ದ ಹಾಸ್ಪಿಟಲ್ ಆದರೆ ನಮ್ಮ ಮನೆಗೆ ತುಂಬಾ ಹತ್ರ ಇತ್ತು. ಸೊ ಇಮಿಡಿಯೇಟಾಗಿ ಹೋದ್ರೂ ಒನ್ ಅವರಲ್ಲೆಲ್ಲ ಮುಗಿಸ್ಕೊಂಡು ಬಂದ್ಬಿಡ್ಬೋದಾಗಿತ್ತು ಕನ್ಸಲ್ಟೇಷನು. ಇದು ಸ್ವಲ್ಪ ದೂರ ಇರೋದ್ರಿಂದ ಸ್ವಲ್ಪ ಟ್ರಾವೆಲಿಂಗಲ್ಲೂ ಟೈಮ್ ಹೋಗುತ್ತೆ. ಹಾಗೆಯೇ ಅಲ್ಲಿ ಒ ಪಿ ಡಿ ಪೇಷಂಟ್ಸ್ ತುಂಬ ಅಂದರೆ ತುಂಬ ಜನ ಇರ್ತಾರೆ. ನಾವು ಯಾವಾಗಲೂ ಆನ್ಲೈನಲ್ಲಿನೇ ಕನ್ಸಲ್ಟೇಷನ್ನ ಬುಕ್ ಮಾಡಿಬಿಟ್ಟಿರ್ತೀವಿ. ಬಟ್ ಸ್ಟಿಲ್ ನಾವು ಬೇಗ ಹೋದರೆ ನಮಗೇನೆ ಯೂಸ್ ಆಗುತ್ತಲ್ವ, ಬೇಗನೆ ವಾಪಸ್ ಬಂದುಬಿಡ್ಬೋದು ಅಂತ ಹೇಳಿ ಒಟ್ಟಿಗೆನೆ ತಿಂಡಿನೆಲ್ಲ ಮುಗಿಸ್ಕೊಂಡು ಮೆಟ್ರೋದಲ್ಲಿನೇ ಹೋಗೋಣ ಅಂತ ಹೇಳಿ ಹೊರಟ್ವಿ. ಇನ್ನು ಬೆಂಗಳೂರು ಟ್ರಾಫಿಕಲ್ಲಿ ಕಾರು ಆಟೋ ಬುಕ್ ಮಾಡ್ಕೊಂಡು ಹೋಗೋದಕ್ಕಿಂತ ಮೆಟ್ರೋ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ನಮಗೆ one twenty five to thirty ಮಿನಿಟ್ಸಲ್ಲೆಲ್ಲ ನಾವಲ್ಲಿ ರೀಚ್ ಆಗಿಬಿಟ್ಟಿರ್ತೀವಿ. ಸೊ ಮೆಟ್ರೋನೇ ಬೆಸ್ಟ್ ಅಂದ್ಕೊಂಡು ನಾವು ಮೆಟ್ರೋದಲ್ಲಿನೇ ಹೋಗ್ತೀವಿ ಎವ್ರಿ ಟೈಮ್ ಕನ್ಸಲ್ಟೇಷನ್ಗೆ ಹೋಗುವಾಗ. ಇನ್ನು ಇದು ನಾರ್ಮಲ್ ಚೆಕಪ್ ಡೇ ಆಗಿತ್ತು. ಸೊ ಏನು ಸ್ಕ್ಯಾನಿಂಗ್ ಅಂಥದ್ದೆಲ್ಲ ಏನೂ ಇರಲಿಲ್ಲ. ನಾರ್ಮಲ್ ಸ್ಕ್ಯಾನಿಂಗ್ ನಾವು ಹೋದಾಗ ನಾರ್ಮಲ್ ಸ್ಕ್ಯಾನಿಂಗು ಮತ್ತು ಟೆಸ್ಟ್ ಮಾಡ್ತಾರಲ್ವ ಬೇಬಿ ಹಾರ್ಟ್ ಬೀಟು, ಅದನ್ನೆಲ್ಲ ಚೆಕ್ ಮಾಡಿ ಇನ್ನು ಡೆಲಿವರಿಗೆ ರೂಮ್ ಕೂಡ ಅವತ್ತೇ ಬುಕ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಅದನ್ನು ಕೂಡ ಬುಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಏನೇನು ಫಾರ್ಮಾಲಿಟೀಸ್ ಇತ್ತು ಬುಕ್ಕಿಂಗ್ ಅದನ್ನೆಲ್ಲ ಮುಗಿಸ್ಕೊಂಡು ವಾಪಸ್ ಬಂದ್ವಿ. ಇನ್ನು ರೂಮ್ಸ್ ಎಲ್ಲ ಪ್ರೀ ಬುಕ್ಕಿಂಗ್ ಮಾಡೋದ್ರಿಂದ ನಮಗೇನೆ ಯೂಸ್ಫುಲ್ ಅಲ್ವಾ, ಯಾಕಂದರೆ ಅಲ್ಲಿ ಒಂದು ಅಡ್ವಾಂಟೇಜ್ ಕೂಡ ಇತ್ತು. ನಮಗೆ thirty eight week scanning, growth scan ಏನು ಮಾಡ್ತಾರೆ ಅದನ್ನು ಫ್ರೀಯಾಗಿ ಕೊಡ್ತಾಯಿದ್ರು ನಾವು ಪ್ರೀ ಬುಕ್ಕಿಂಗ್ ಮಾಡಿದರೆ. ಮತ್ತು ಇನ್ ಕೇಸ್ ನಾವೇನಾದ್ರು ಎಮರ್ಜೆನ್ಸಿ ಅಂತ ಹಾಸ್ಪಿಟಲ್ಗೆ ಇಮಿಡಿಯೇಟಾಗಿ ಹೋದರೂ ಕೂಡ ನಮಗೆ ರೂಮ್ಸ್ ಅವೈಲೇಬಲ್ ಇರುತ್ತೆ. ಯಾವುದು ನಮ್ಮ ಹೆಸರಲ್ಲಿ ಆಲ್ರೆಡಿ ಬುಕ್ ಆಗಿರುತ್ತೆ ಅದು ಕೂಡ ಅವೈಲೇಬಲ್ ಇರುತ್ತೆ. ಸೊ ಹಂಗಾಗಿ ಬುಕ್ ಮಾಡಿಬಿಟ್ಟು ಬಂದ್ವಿ.
ಅಂದರೆ ಇನ್ನು ಇವತ್ತು ಹಾಸ್ಪಿಟಲ್ಗೆ ಹೋಗಿ ಬರೋದಿತ್ತಲ್ವ, ಕನ್ಸಲ್ಟೇಷನ್ ಇತ್ತಲ್ವ, ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಒಂದು ಅರ್ಧ ಗಂಟೆ ಆಯಿತು ಅಷ್ಟೇ ಮನೆಗೆ ಬಂದು. ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಇವಾಗ ಆಲ್ರೆಡಿ ನನಗೆ ನೈನ್ ಮಂತ್ಸ್ ರನ್ ಆಗ್ತಾ ಇರೋದ್ರಿಂದ ತುಂಬ ಜನ ಕೇಳ್ತಾಯಿದ್ರಿ ನಿಮ್ಗೆ ಇವಾಗ ಎಷ್ಟು ತಿಂಗಳು ಎಷ್ಟು ತಿಂಗಳು ಕರೆಂಟ್ ನಿಮಗೆ ಎಷ್ಟು ತಿಂಗಳು ನಡೀತಾ ಇದೆ ಅಂತ ಹೇಳಿ. ಇವಾಗ ನನಗೆ ಒಂಬತ್ತು ತಿಂಗಳು ನಡೀತಾ ಇದೆ. ಎಂಟು ತುಂಬಿ ಒಂಬತ್ತು ಸ್ಟಾರ್ಟಾಗಿ ನನಗೆ ಆಲ್ಮೋಸ್ಟ್ ಒಂದು ಹತ್ತರಿಂದ ಹನ್ನೊಂದು ದಿನ ಆಗಿದೆ ಅಷ್ಟೇ. ಸೊ ಇವಾಗ ಡಾಕ್ಟರ್ ಏನು ಹೇಳಿದರು ಅಂತಂದರೆ, ಬೆಟರ್ ನೀವು ಬಿ ಪ್ರಿಪೇರ್ಡ್ ಅಂತಂದರೆ ಯಾವಾಗಾದ್ರೂ ಇನ್ಮೇಲೆ ಕಾಂಟ್ರಾಕ್ಷನ್ ಸ್ಟಾರ್ಟ್ ಆಗ್ಬೋದು, ಲೇಬರ್ ಪೇನ್ ಸ್ಟಾರ್ಟ್ ಆಗ್ಬೋದು, so be prepared for that ಅಂತ ಹೇಳಿದ್ರು. ಸೊ ಹಾಗಾಗಿ ಇವತ್ತು ಬರುವಾಗಲೇ ಏನು ಅಂದ್ಕೊಂಡ್ವಿ, ಹೆಂಗಿದ್ರು ಬ್ಯಾಗ್ ಪ್ಯಾಕ್ ಯಾವಾಗಾದ್ರೂ ಮಾಡಲೇಬೇಕಲ್ವ, ಸರಿ ಇವತ್ತೇ ಮಾಡಿ ಇಟ್ಕೊಂಡ್ಬಿಡೋಣ ಅಂತ. ಎಲ್ಲದನ್ನು ನಾನು ಆಲ್ರೆಡಿ ಪರ್ಚೇಸ್ ಮಾಡಾಗಿತ್ತು, ಬೇಬಿಗೆ ಏನೇನು ಬೇಕು ಎಲ್ಲದನ್ನು ಮತ್ತು ನನಗೇನು ಬೇಕು ಎಲ್ಲದನ್ನು ಪರ್ಚೇಸ್ ಮಾಡಾಗಿತ್ತು. ಸರಿ ಇವತ್ತು ಅದನ್ನು ಕೂಡ ಬ್ಯಾಗ್ ಪ್ಯಾಕ್ ಮಾಡಿ ಇಟ್ಬಿಡೋಣ ಅಂತೇಳಿ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ನಾರ್ಮಲ್ ಆಗಿಯೇ ಹೇಳ್ತಾರಲ್ವ, ಎಂಟು ತಿಂಗಳು ತುಂಬಿ ಒಂಬತ್ತು ತಿಂಗಳು ಸ್ಟಾರ್ಟ್ ಆದ ತಕ್ಷಣ ಯಾವಾಗಾದ್ರೂ ಬೇಬಿ ಬೇಬಿ ಆಗ್ಬೋದು, ಯಾವಾಗಾದ್ರೂ ಮಗು ಹುಟ್ಬೋದು ಅಂತ ಹೇಳಿ. ಯಾಕಂದರೆ ಅಷ್ಟರಲ್ಲೆಲ್ಲ ಮೇ ಮಗುದು ಬೆಳವಣಿಗೆ ಎಲ್ಲ ತುಂಬ ಚೆನ್ನಾಗಾಗಿರುತ್ತೆ. ಸೊ ಯಾವಾಗಾದ್ರೂ ನಮಗೆ ಲೇಬರ್ ಪೇಯ್ನ್ ಬರ್ಬೋದು. ಸೊ ಹಾಗಾಗಿ ಯಾಕೆ ರಿಸ್ಕ್ ತೊಗೊಳ್ಳೋದು, ಮತ್ತು ಸಡನ್ನಾಗಿ ಏನಾದ್ರು ಲೇಬರ್ ಪೇಯ್ನ್ ಸ್ಟಾರ್ಟ್ ಆದಾಗ ನಾನೆಲ್ಲ ಬ್ಯಾಗ್ ಪ್ಯಾಕ್ ಎಲ್ಲ ಮಾಡ್ತೀನಿ ಅಂದರೆ ಅದು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಎಲ್ಲದು ಮನೇಲೇ ಆಲ್ರೆಡಿ ಇರೋದ್ರಿಂದ ಯಾಕೆ ಡಿಲೇ ಮಾಡ್ಕೊಳ್ಳೋದು, ಇವಾಗಲೇ ಪ್ಯಾಕ್ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಮುಂಚೆನೇ ಮಾಡ್ಕೊತಾ ಇದ್ದೀನಿ. ಇನ್ನು ಹಾಸ್ಪಿಟಲಿಗೆ ತೊಗೊಂಡು ಹೋಗೋದಕ್ಕೆ ಅಂತಲೇ ನಾನು ಒಂದೆರಡು ಬ್ಯಾಗ್ನ ಬುಕ್ ಮಾಡಿದೆ. ಯಾಕಂದರೆ ನನ್ನ ಹತ್ರ ಈ ಥರ ಹ್ಯಾಂಡ್ ಬ್ಯಾಗ್ಸು ಮತ್ತು ಈ ಥರ ಲಗೇಜ್ ಬ್ಯಾಗ್ಸ್ ಎಲ್ಲ ಏನೂ ಇರಲೇ ಇಲ್ಲ. ಸೊ ಇದ್ದಿದ್ದೆಲ್ಲ ಟ್ರಾಲಿ ಬ್ಯಾಗ್ಸೇ, ಚಿಕ್ಕದು ದೊಡ್ಡದೆಲ್ಲ ಟ್ರಾಲಿ ಬ್ಯಾಗ್ಸ್ ಇತ್ತು. ಸುಮ್ಮನೆ ದೊಡ್ಡದು ಟ್ರಾಲಿ ಬ್ಯಾಗೆಲ್ಲ ಎತ್ಕೊಂಡು ಓಡಾಡೋದಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಎರಡು ಬ್ಯಾಗ್ನ ನಾನು ಮೀಶೋಯಿಂದ ಆರ್ಡರ್ ಮಾಡ್ಕೊಂಡಿದ್ದೆ. ಅದನ್ನು ನಾನು ನಿಮ್ಗೆ ತೋರಿಸ್ಬಿಡ್ತೀನಿ. ಸೊ ಅದರಲ್ಲಿ ಫಸ್ಟ್ ಬ್ಯಾಗ್ ಬಂದು ಇದು ಈ ಥರ ಇದೆ. ಮೇಲ್ಗಡೆ ಈ ಥರ ಉಲ್ಲನ್ ಬಂದಿದೆ, ಸೈಡಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಮತ್ತು ಒಂದೇ ಸಿಂಗಲ್ ಜಿಪ್ ಇರೋದು, ಒಳಗಡೆ ಒಂದು ಸ್ಮಾಲ್ ಜಿಪ್ ಕೊಟ್ಟಿದ್ದಾರೆ. ಈ ಥರ ಹ್ಯಾಂಡಲ್ಸ್ ಕೊಟ್ಟಿದ್ದಾರೆ. ಮತ್ತು ಈ ಥರ ಸೈಡ್ ಬ್ಯಾಗಾಗಿ ಕೂಡ ಯೂಸ್ ಮಾಡೋಕ್ಕೆ ಈ ಥರ ಒಂದು ದೊಡ್ಡದು ಸ್ಲಿಂಗ್ ಬ್ಯಾಗ್ ಥರ ಕೂಡ ನಾವು ಇದನ್ನು ಯೂಸ್ ಮಾಡ್ಬೋದು. ತುಂಬ ಸ್ಪೇಷಿಯಸ್ ಆಗೇನಿಲ್ಲ, ಚಿಕ್ಕದಾಗಿದೆ. ಇದಕ್ಕೆ ನಾನು ಮಗುದ ಎಸ್ ಎಸೆನ್ಷಿಯಲ್ಸ್ ಏನಿದೆ ಅಲ್ವಾ, ಮಗುದು ಬಟ್ಟೆಗಳಾಗಿರ್ಬೋದು, ಎಸೆನ್ಷಿಯಲ್ಸು, ಅದನ್ನೆಲ್ಲ ನಾನು ಇದರಲ್ಲಿ ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಈ ಬ್ಯಾಗ್ ಬಂದು ಮೇಲ್ಗಡೆ ನೋಡೋದಕ್ಕೆ, ಒಳಗಡೆ ನೋಡೋದಕ್ಕೆ ಅಂದರೆ ತುಂಬ ಸ್ಪೇಷಿಯಸ್ ಆಗಿದೆ. ಮೇಲ್ಗಡೆ ಫಿನಿಶಿಂಗ್ ಎಲ್ಲ ಚೆನ್ನಾಗಿದೆ, ಆದರೆ ಜಿಪ್ಪು ಕ್ವಾಲಿಟಿ ಬಂದು ಅಷ್ಟು ಚೆನ್ನಾಗಿಲ್ಲ. ಅಂದರೆ ತುಂಬ ಸ್ವಲ್ಪ ಲೋಕಲ್ ಜಿಪ್ ಥರ ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ಸ್ಮಾಲ್ ಜಿಪ್ ಕೊಟ್ಟಿದ್ದಾರೆ. ಕ್ವಾಲಿಟಿ ಜಿಪ್ ವೈಸು ಅಷ್ಟು ಚೆನ್ನಾಗಿಲ್ಲ. ಬಟ್ ಓಕೆ, ಕಡಿಮೆ ಏನಾದರೂ ಕಡಿಮೆ ಲಗೇಜ್ನ ನೀವು ತೊಗೊಂಡೋಗ್ತಾ ಇದ್ದೀರಾ ಅಂದರೆ ಇದನ್ನು ಯೂಸ್ ಮಾಡೋಕ್ಕೆ ಚೆನ್ನಾಗಿದೆ. ಇನ್ನು ಈ ಬ್ಯಾಗ್ ಲಿಂಕ್ಗಳೇನಾದರೂ ಬೇಕಂದರೆ ನೀವು ನನಗೆ ಲಿಂಕ್ ಅಂತ ಹೇಳಿ ಕಮೆಂಟ್ ಮಾಡಿ ಕೊಡ್ತೀನಿ, ಬ್ಯಾಗ್ ಲಿಂಕ್ ಅಂತ ಹೇಳಿ. ಇನ್ನು ನೆಕ್ಸ್ಟು ಇನ್ನೊಂದು ಬ್ಯಾಗ್ ನಾನು ತೊಗೊಂಡಿದ್ದು ಇದು ಪರ್ಪಲ್ ಕಲರ್ ಬ್ಯಾಗು. ಇದು ನೋಡೋದಕ್ಕೆ ಈ ಥರ ಇದೆ. ಇದನ್ನು ಅಷ್ಟೇ ನಾನು ಮೀಶೋಯಿಂದನೇ ತರಿಸ್ದೆ. ಇದು ಜಸ್ಟ್ ನನಗೆ ಟೂ ಫಿಫ್ಟಿ ರುಪೀಸ್ಗೇನೋ ಬಿತ್ತು. ಅದಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಕ್ವಾಲಿಟಿ ಇದು ನಿಜವಾಗ್ಲೂ ಚೆನ್ನಾಗಿದೆ. ಮತ್ತು ಇದು ಸ್ವಲ್ಪ ಸೈಜ್ ಕೂಡ ಅಷ್ಟೇ ತುಂಬ ಸ್ಪೇಷಿಯಸ್ ಆಗಿ ತುಂಬ ದೊಡ್ಡದಾಗಿದೆ. ಇದನ್ನು ನಾವು ಚಿಕ್ಕದಾಗಿ ಯೂಸ್ ಮಾಡಿಕೊಂಡು, ಚಿಕ್ಕದಾಗಿ ಇಲ್ಲಿ ಜಿಪ್ ಕೊಟ್ಟಿರ್ತಾರಲ್ವ, ಈ ಜಿಪ್ನ ನಾವು ಲಾಕ್ ಮಾಡಿಕೊಂಡ್ರೆ ಇದನ್ನು ಸ್ಮಾಲ್ ಸೈಡ್ ಬ್ಯಾಗಾಗಿ ಕೂಡ ನಾವು ಇದನ್ನು ಯೂಸ್ ಮಾಡ್ಬೋದು. ಚೆನ್ನಾಗಿದೆ. ಇವಾಗ ಇದೆರಡು ಬ್ಯಾಗಿಗೆ ನಾನು ಪ್ಯಾಕ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಬೇಬಿ ಎಸೆನ್ಷಿಯಲ್ಸ್ ಏನಿದೆ ಅಲ್ವಾ, ಮಗುದು ಬಟ್ಟೆಗಳು ಅದೆಲ್ಲ, ಅದನ್ನು ಈ ಬ್ಯಾಗಲ್ಲಿ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ. ನಾನು ಅದಲ್ದಿರ ಈ ಥರ ಸ್ಮಾಲ್ ಪೌಚಸ್ನ ಕೂಡ ತರಿಸಿದ್ದೀನಿ. ಏನಕ್ಕೆ ಅಂತಂದರೆ ಇದು ಅಷ್ಟೇ ಪ್ಯಾಕ್ ಆಫ್ ತ್ರೀ ಬಂತು ನನಗೆ. ಇದೆ ಇದರಲ್ಲಿ ಸೈಜ್ ಬೈ ಸೈಜ್ ಬರುತ್ತೆ. ಇದು ದೊಡ್ಡ ಸೈಜು, ಇದು ಚಿಕ್ಕ ಸೈಜು, ಮತ್ತು ಅದಕ್ಕಿಂತ ಚಿಕ್ಕ ಸೈಜ್ ಬಂದು ಇದು. ಸೊ ಇದರಲ್ಲಿ ನಾನು ಬೇಬಿದು ಪ್ರಾಡಕ್ಟ್ಸ್ ಏನಿರುತ್ತಲ್ವ, ಕ್ರೀಮ್ ಆಗಿರ್ಬೋದು, ಪೌಡರು ಇಂಥದ್ದೆಲ್ಲ ಇದರಲ್ಲಿ ನಾವು ಕ್ಯಾರಿ ಮಾಡ್ಬೋದು ಅಂತ ಹೇಳಿ ನೀಟಾಗಿ ಸಪ್ರೇಟ್ ಸಪ್ರೇಟ್ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಬ್ಯಾಗ್ನ ತರಿಸಿದೆ ನಾನು, ಈ ಪೌಚಸ್ನ ತರಿಸಿದೆ. ಸೊ ಇದರಲ್ಲಿ ಆಲ್ರೆಡಿ ನೀವು ನೋಡ್ಬೋದು, ನಾನಿಲ್ಲಿ ಬೇಬಿ ಎಸೆನ್ಷಿಯಲ್ಸ್ ಅಂದರೆ ಬೇಬಿ ಕ್ರೀಮ್ಸ್ ಆಗಿರ್ಬೋದು, ಪೌಡರ್ ಡಬ್ಬ ಆಗಿರ್ಬೋದು, ಮತ್ತು ಲೋಷನ್ನು ಇಂಥದ್ದೆಲ್ಲ ಇದರಲ್ಲಿ ಆಲ್ರೆಡಿ ಪ್ಯಾಕ್ ಮಾಡಿಟ್ಟಿದ್ದೀನಿ.
ಇನ್ನೊಂದರಲ್ಲಿ ನಾನು ಡೈಪರ್ಸ್ನ ಇಟ್ಕೊಂಡಿದ್ದೀನಿ. ಹೆಂಗೆ ಏಕೆಂದರೆ ಹಾಸ್ಪಿಟಲಲ್ಲಿ ಯೂಶ್ವಲಿ ಕಚ್ಚೆ ಎಲ್ಲ ಕಟ್ಟಲ್ಲ, ಅಂದರೆ ಲಂಗೋಟೀಸು ಮತ್ತು ಬಟ್ಟೆನೆಲ್ಲ ಯೂಸ್ ಮಾಡೋದಕ್ಕೆ ಬಿಡಲ್ಲ, ಹೆಂಗಿದ್ರೂ ಡೈಪರ್ಸೇ ಹಾಕ್ತಾರೆ. ಸೊ ಹಂಗಾಗಿ ಈ ಬ್ಯಾಗಲ್ಲಿ ನಾನು ಕಂಪ್ಲೀಟಾಗಿ ಹ್ಯಾಂಡಿಯಾಗಿರಲಿ, ಹುಡ್ಕೋ ತಕ್ಷಣ ಸಿಗಲಿ, ಮೆಸ್ಸಿ ಆಗಬಾರ್ದು ಅಂತ ಹೇಳಿ ಇದರಲ್ಲಿ ಕಂಪ್ಲೀಟಾಗಿ ನಾನು ಡೈಪರ್ಸ್ನ ತುಂಬಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಸ್ಮಾಲ್ ಪೌಚ್ ಏನಿತ್ತಲ್ವ, ಇದರಲ್ಲಿ ನಾನು ಆ ಮಗುದೇನು ಸಾಕ್ಸು ಮತ್ತು ಕೈಗೆ ಹಾಕೋ ಸಾಕ್ಸ್ ಇರುತ್ತಲ್ವ, ಕೈದು ಮತ್ತು ಕಾಲ್ಗೆ ಹಾಕೋ ಸಾಕ್ಸ್ ಇರುತ್ತಲ್ವ, ಈ ಥರ ಚಿಕ್ಕ ಚಿಕ್ಕದು, ಇದನ್ನು ಅಷ್ಟೇ ಒಂದು ಎರಡೆರಡು ಪೇರ್ನ ನಾನು ಪ್ಯಾಕ್ ಮಾಡಿ ಈ ಪೌಚಲ್ಲಿ ಇಟ್ಕೊಂಡಿದ್ದೀನಿ. ಓ ಈ ಸಣ್ಣ ಸಣ್ಣ ಈ ಈ ಸಣ್ಣ ಸಣ್ಣ ಕ್ಲಾತ್ಗಳೇನಾಗುತ್ತೆ ಕೈಗೆ ಸಿಗೋದಿಲ್ಲ, ಅದರಲ್ಲಿ ಬಟ್ಟೆ ಒಳಗಡೆ ಮಿಕ್ಸ್ ಆಗಿಬಿಟ್ರೆ ಎಲ್ಲೋಯ್ತು ಎಲ್ಲೋಯ್ತು ಅಂತ ಹುಡ್ಕೋದೆಲ್ಲ ತಪ್ಪುತ್ತೆ ಅಂದ್ಬಿಟ್ಟು ಈ ಥರ ನಾನು ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಮೂರನ್ನ ನಾನು ಆಲ್ರೆಡಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಈ ಪೌಚಸ್ ಲಿಂಕ್ ಬೇಕಂದರೆ ನೀವು ನನಗೆ ಲಿಂಕ್ ಅಂತ, ಪೌಚ್ ಲಿಂಕ್ ಅಂತ ಹೇಳಿ ಕಮೆಂಟ್ ಮಾಡಿ ಕೊಡ್ತೀನಿ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿ ಕೂಡ ಇದೆ. ಇನ್ನು ಮಗುಗೆ ಅಂತ ಎಲ್ಲ ಹೇಳಿ ತುಂಬ ಎಲ್ಲ ಏನೂ ಜಾಸ್ತಿ ತೊಗೊಂಡು ಹೋಗ್ತಾ ಇಲ್ಲ ನಾನು. ಸೊ ತುಂಬ ಎಮರ್ಜೆನ್ಸಿಗೆ ಏನೇನು ಬೇಕಾಗುತ್ತೆ ಅಂಥದ್ದಷ್ಟೇ ಇಟ್ಕೊಂಡಿದ್ದೀನಿ. ಇದು ಒಂದು ನೀವು ನೋಡ್ತಾ ಇರ್ಬೋದು, ಆ ಬೆಡ್ ಮೇಲೆ ಹಾಕೋಂಥ ಶೀಟ್ ಬರುತ್ತಲ್ವ, ಅಂದರೆ ಮಗು ಸುಸು ಎಲ್ಲ ಮಾಡಿಕೊಂಡ್ರೆ ಬೆಡ್ಡೆಲ್ಲ ಗಲೀಜಾಗದೇ ಇರೋ ಥರ ವಾಟರ್ ರೆಸಿಸ್ಟೆಂಟ್ ಶೀಟ್ ಬರುತ್ತಲ್ಲ, ಅದು ಇದು. ಇದನ್ನು ನಾನು ಫಸ್ಟ್ ಕ್ರೈಯಿಂದ ಆರ್ಡ್ರ್ ಮಾಡ್ಕೊಂಡಿದ್ದೆ, ಬಟ್ ಎರಡನ್ನ ಆರ್ಡ್ರ್ ಎರಡು ಆರ್ಡ್ರ್ ಮಾಡ್ಕೊಂಡಿದ್ದೆ ಕ್ವಾಂಟಿಟಿ. ನಾನಿಲ್ಲಿ ಒಂದನ್ನು ಮಾತ್ರ ಬ್ಯಾಗಲ್ಲಿ ಪ್ಯಾಕ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ ಕೇಸ್ ಏನಾದರೂ ಅವಶ್ಯಕತೆ ಇದ್ದರೆ ಯೂಸ್ ಆಗಲಿ ಅಂದ್ಬಿಟ್ಟು ಒಂದನ್ನು ನಾನು ತೊಗೊಂಡೋಗ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಈ ಕ್ಲಾತ್ನ ತೊಗೊಂಡಿದ್ದೀನಿ. ಅಂದರೆ ಇದು ನಾನು ಪ್ರೆಗ್ನೆನ್ಸಿ ರಿವೀಲ್ ಮಾಡೋದಕ್ಕೆ ಅಂತ ಆರ್ಡರ್ ಮಾಡ್ಕೊಂಡಿದ್ದೆ ಆವಾಗಲೇ. ಈ ರೀತಿ ಒಂದು ಟವಲ್ ಬರುತ್ತಲ್ವ, ಮಗುಗೆ ಬೇಬಿಗೆ ಸುತ್ತಬಿಟ್ಟು ಕವರ್ ಮಾಡೋದು, ಮಸ್ಲಿನ್ ಟವಲ್ ಥರ. ಸೊ ಅದು ಇದು ಇದು ಕೂಡ ಯೂಸ್ ಆಗ್ಬೋದೇನೋ ಅಂತ ಅಂದ್ಬಿಟ್ಟು ಒಂದು ಇದನ್ನು ಕೂಡ ನಾನು ಇಟ್ಕೊತಾ ಇದ್ದೀನಿ. ಮಗು ಎತ್ಕೊಳ್ಳೋದಕ್ಕೆ ಮತ್ತು ಎತ್ಕೊಳ್ಳೋದಕ್ಕೆಲ್ಲ ಯೂಸ್ ಆಗಲಿ ಅಂದ್ಬಿಟ್ಟು ಇದನ್ನು ಕೂಡ ನಾನು ಬ್ಯಾಗಲ್ಲಿ ಇಟ್ಕೊತಾ ಇದ್ದೀನಿ. ಇನ್ನು ಇದು ಬಂದು ಬೇಬಿ ಬ್ಲ್ಯಾಂಕೆಟು. ಇದು ತುಂಬ ಸ್ಮಾಲ್ ಬ್ಲ್ಯಾಂಕೆಟು. ನಾನು ನನ್ನ ಹಳೆ ವಿಡಿಯೋದಲ್ಲಿ ನೋಡಿರ್ತೀರ, ನಾನು ಹೋಮ್ ಕಲೆಕ್ಷನ್ಸ್ಗೆ ಹೋಗಿದ್ನಲ್ವ, ಅಲ್ಲಿ ಇದು ಈ ಬ್ಲ್ಯಾಂಕೆಟ್ನ ನಾನು ತೊಗೊಂಬಂದಿದ್ದು. ಸೊ ಇದನ್ನು ಕೂಡ ನಾನು ಬ್ಯಾಗಲ್ಲಿ ಇಟ್ಕೊತಾ ಇದ್ದೀನಿ. ಇನ್ನು ಇದು ಒಂದು ಬೇಬಿ ಟವಲ್ಲು. ಇದನ್ನು ಮಗು ಹುಟ್ಟಿದ ತಕ್ಷಣ ಮಗುಗೆ ಸುತ್ತೋದಕ್ಕೆ ಅಂತ ಯೂಸ್ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇದನ್ನು ಕೂಡ ಇಟ್ಕೊತಾ ಇದ್ದೀನಿ. ಇನ್ನು ಇದು ಒಂದು ನಾಲ್ಕು ಬಟ್ಟೆಗಳನ್ನ, ಅಂದರೆ ಇದನ್ನು ಕೂಡ ನಾನು ಹೋಮ್ ಕಲೆಕ್ಷನ್ಸಲ್ಲೇ ತೊಗೊಂಬಂದಿದ್ದು. ಅಂದರೆ ನಾರ್ಮಲ್ ಇದು ಪ್ಲೇನ್ ಈ ರೀತಿ ಬರುತ್ತೆ. ಮಗು ಸುಸ್ಸು ಮಾಡಿಕೊಂಡ್ರೆ ಇದ್ರ ಮೇಲೆ ಮಲಗಿಸಿದ್ರೆ ಮಗು ಸುಸ್ಸು ಮಾಡಿಕೊಂಡ್ರೆ ಇದು ಹೀರ್ಕೊಳ್ಳೋ ಥರ, ಕಚ್ಚೆ ಬಟ್ಟೆ ಥರನೇ ಅಂತಲೇ ಹೇಳ್ಬೋದು. ಇದನ್ನು ಕೂಡ ಒಂದು ನಾಲ್ಕು ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಈ ರೀತಿ ಲಂಗೋಟೀಸ್ ಬರುತ್ತಲ್ವ, ಇದನ್ನು ಕೂಡ ಒಂದು ನಾಲ್ಕರಿಂದ ಐದು ಇಟ್ಕೊಂಡಿದ್ದೀನಿ. ಹೆಂಗಿದ್ರೂ ಯೂಶ್ವಲಿ ಹಾಸ್ಪಿಟಲಲ್ಲಿ ಡೈಪರ್ಸೇ ಯೂಸ್ ಮಾಡ್ತಾರೆ, ಇದನ್ನೆಲ್ಲ ಯೂಸ್ ಮಾಡೋದಕ್ಕೆ ಬಿಡಲ್ಲ. ಇನ್ ಕೇಸ್ ಏನಾದರೂ ಎಮರ್ಜೆನ್ಸಿ ಏನಾದರೂ ಬೇಕಾಯಿತು ಅಥವಾ ಏನಾದರೂ ಡೈಪರ್ಸ್ ಏನಾದರೂ ಖಾಲಿ ಆಯಿತು, ಹೋಗಿ ತೊಗೊಬರೋಕ್ಕಾಗಲಿಲ್ಲ ಅಂಥ ಟೈಮಲ್ಲಿ ಏನಾದರೂ ಯೂಸ್ ಆಗಲಿ ಅಂದ್ಬಿಟ್ಟು ನಾನು ಇದನ್ನು ಕೂಡ ಇಟ್ಕೊತಾ ಇದ್ದೀನಿ.
ಇನ್ನು ಕೆಲವೊಂದಷ್ಟು ಕಾಟನ್ ಬಟ್ಟೆಗಳು, ಅಂದರೆ ಹಳೇ ಕಾಟನ್ ಬಟ್ಟೆಗಳಿರುತ್ತಲ್ವ ಮನೆಯಲ್ಲಿ, ಅದನ್ನು ಕೂಡ ಒಂದೆರಡರಿಂದ ಮೂರು ಇಟ್ಕೊತಾ ಇದ್ದೀನಿ, ಬೇಕಾಗಬಹುದು ಅಂತ ಹೇಳಿ. ಇದನ್ನೆಲ್ಲ ಊರಿಂದ ತೊಗೊಂಬಂದಿದ್ರು ನಮ್ಮಮ್ಮ. ಸೊ ಈ ಹಳೇ ಕಾಟನ್ ಬಟ್ಟೆಗಳೇನಿರುತ್ತಲ್ವ ಅದನ್ನು ಕೂಡ ಇಟ್ಕೊತಾ ಇದ್ದೀನಿ. ಇನ್ನು ಮಗುಗೆ ಹಾಕೋದಕ್ಕೆ ಅಂತ ಫಸ್ಟು ಡೈಲಿ ವೇರ್ ಬಟ್ಟೆಗಳನ್ನ ಇಟ್ಕೊತಾ ಇದ್ದೀನಿ. ಅಂದರೆ ಈ ಥರ ಬನಿಯನ್ ಥರ ಬರುತ್ತಲ್ವ, ಇದನ್ನು ಕೂಡ ನಾನು ಮೀಶೋಯಿಂದ ಆರ್ಡರ್ ಮಾಡ್ಕೊಂಡಿದ್ದೆ. ಅಂದರೆ ನ್ಯೂ ಬಾರ್ನ್ ಬೇಬೀಸ್ಗೆ ಆಗೋಷ್ಟು ಸೈಜಲ್ಲಿ ಮಾತ್ರ ನಾನು ಇದನ್ನು ಝೀರೋ ಟು ತ್ರೀ ಮಂತ್ಸ್ ಬೇಬೀಸ್ಗೆ ಯೂಸ್ ಆಗೋ ಥರ ಇದನ್ನು ಆರ್ಡರ್ ಮಾಡ್ಕೊಂಡಿದ್ದೆ. ಇದನ್ನು ಕೂಡ ಒಂದು ನಾಲ್ಕು ಹಾಕ್ತಾಯಿದ್ದೀನಿ, ಯಾಕಂದರೆ ತುಂಬ ಚಿಕ್ಕ ಮಕ್ಕಳಿಗೆ ನಾವು ಮೇಲ್ಗಡೆಯಿಂದ ಬಟ್ಟೆ ಎಲ್ಲ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತಲ್ವ. ಸೊ ಹಾಗಾಗಿ ಇದನ್ನು ಕೂಡ ಇರಲಿ ಅಂದ್ಬಿಟ್ಟು ಒಂದು ನಾಲ್ಕರಿಂದ ಐದು ಜೊತೆ ಇದನ್ನು ಇಟ್ಕೊಂಡಿದ್ದೀನಿ. ಮತ್ತು ಅದ್ರ ಜೊತೆಗೆ ಬೇಬಿ ಕ್ಯಾಪ್ಸ್ ಬರುತ್ತಲ್ವ, ಇದನ್ನು ಕೂಡ ನಾನು ಓಮ್ ಕಲೆಕ್ಷನ್ಸಲ್ಲೇ ತೊಗೊಂಬಂದಿದ್ದು. ಈ ಬೇಬಿ ಕ್ಯಾಪ್ಸ್ನ ಕೂಡ ಒಂದು ಮೂರರಿಂದ ನಾಲ್ಕು ಇಟ್ಕೊತಾ ಇದ್ದೀನಿ. ಸೊ ಇದು ಇದಷ್ಟು ಬೇಬಿ ಕ್ಯಾಪ್ಸು. ಮತ್ತು ಇದ್ರ ಜೊತೆಗೆ ಸೊ ಈ ಕ್ಯಾಪ್ಗಳೇನಿದೆ, ಈ ಕ್ಯಾಪ್ಗಳ ಜೊತೆಗೆ ನಾನು ಇನ್ನೊಂದು ಕ್ಯಾಪ್ ಇತ್ತು ನನ್ನ ಹತ್ರ, ಅದನ್ನು ಕೂಡ ಇಟ್ಕೊತಾ ಇದ್ದೀನಿ. ಇದು ಆ್ಯಕ್ಚುಲಿ ಗರ್ಲ್ ಬೇಬಿಗೆ ಹಾಕೋಂಥ ಕ್ಯಾಪು. ಇದನ್ನು ಕೂಡ ಅಷ್ಟೇ ನಾನು ಪ್ರೆಗ್ನೆನ್ಸಿ ರಿವೀಲ್ ವೀಡಿಯೋ ಮಾಡೋದಕ್ಕಂತಲೇ ಇದನ್ನು ತರಿಸ್ಕೊಂಡಿದ್ದೆ. ಇದು ಕೂಡ ತುಂಬ ಇಷ್ಟ ನನಗೆ, ತುಂಬ ಚೆನ್ನಾಗಿದೆ. ಸೊ ಇನ್ ಕೇಸ್ ಏನಾದ್ರು ಬೇಬಿ ಗರ್ಲ್ ಆದರೆ ಅಲ್ಲಿ ಫೋಟೋಶೂಟ್ ಮಾಡಿಸಿದ್ರೆ, ನ್ಯೂ ಬಾರ್ನ್ ಬೇಬಿ ಫೋಟೋಶೂಟ್ ಮಾಡಿಸಿದ್ರೆ ಯೂಸ್ ಆಗಲಿ ಅಂದ್ಬಿಟ್ಟು ಇದನ್ನು ಕೂಡ ಇಟ್ಕೊತಾ ಇದ್ದೀನಿ. ಈ ಕ್ಯಾಪ್ ಜೊತೆನೇ ಅದನ್ನು ಕೂಡ ಇಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟು ಔಟ್ಫಿಟ್ಸ್ ಅಂತ ಬಂದರೆ ಅದಷ್ಟು ಒಂದು ಕೆಲವೊಂದಷ್ಟು ಬನಿಯನ್ ಟೈಪು ಬಟ್ಟೆಗಳನ್ನ ತೊಗೊಂಡಿದ್ದೀನಿ. ಇನ್ನು ಇದೆಲ್ಲ ಓಮ್ ಕಲೆಕ್ಷನ್ಸ್ನಲ್ಲಿ ತೊಗೊಂಬಂದಿದ್ನಲ್ವ, ಈ ಥರದ್ದು ಡ್ರೆಸ್ಗಳನ್ನ ಕೂಡ ಒಂದು ಎರಡರಿಂದ ಈ ಥರ ಡ್ರೆಸ್ಸು ಒಂದು ಮೂರು ಇಟ್ಕೊಂಡಿದ್ದೀನಿ. ಇದೊಂದು. ಇನ್ನು ಗೋಯಿಂಗ್ ಹೋಮ್ ಔಟ್ಫಿಟ್ಗೆ ಏನಾದರೂ ಯೂಸ್ ಆಗಲಿ ಅಂದ್ಬಿಟ್ಟು ಈ ಥರದ್ದು ಈ ಥರದ್ದು ಒಂದು ಇಟ್ಕೊಂಡಿದ್ದೀನಿ. ಇದು ಒಂದು ಡ್ರೆಸ್ನ ಇಟ್ಕೊಂಡಿದ್ದೀನಿ. ಗೋಯಿಂಗ್ ಹೋಮ್ ಅಂದರೆ ಮನೆಗೆ ಬರುವಾಗ ಹಾಕೊಂಬರೋದಕ್ಕೆ ಅಂತ ಹೇಳಿ ಒಂದು ಡ್ರೆಸ್ನ ಇಟ್ಕೊಂಡಿದ್ದೀನಿ. ಇನ್ನು ಅದೇ ಥರ ಸೇಮ್ ಇದು ಕೂಡ ಅಷ್ಟೇ, ನಾನು ಪ್ರೆಗ್ನೆನ್ಸಿ ರಿವೀಲ್ ವೀಡಿಯೋ ಮಾಡುವಾಗ ತರಿಸಿದ್ದು ಈ ಡ್ರೆಸ್ಸು. ಇದು ಕೂಡ ನಂಗೆ ಸಖತ್ ಇಷ್ಟ. ಸೊ ಇದನ್ನು ಕೂಡ ಇಟ್ಕೊಂಡಿದ್ದೀನಿ. ನೋಡೋಣ ಯಾವುದಾಗುತ್ತೆ ಸೈಜ್ ಅದು ನೋಡ್ಬಿಟ್ಟು ಹಾಕೋದಕ್ಕೆ ಅಂತ ಹೇಳಿ. ಗೊತ್ತಿಲ್ಲ ಅಲ್ವಾ ಹೆಂಗಿರುತ್ತೆ, ಎಷ್ಟು ಸೈಜಲ್ಲಿರುತ್ತೆ ಅಂತ. ಇನ್ನು ಓಮ್ ಕಲೆಕ್ಷನ್ಸಲ್ಲಿ ಹೋಗಿದ್ದಾಗ ಇದು ಒಂದು ಜಂಪ್ ಸೂಟ್ ನನಗೆ ಸಖತ್ ಇಷ್ಟ ಆಗಿತ್ತು ಅಂದ್ಬಿಟ್ಟು ತೊಗೊಂಬಂದಿದ್ದೆ. ಇದನ್ನು ಕೂಡ ತೊಗೊಂಡೋಗ್ತಾ ಇದ್ದೀನಿ. ಇನ್ ಕೇಸ್ ಫೋಟೋಶೂಟ್ ಮಾಡಿದ್ರೆ ಬೇಬಿ ಗರ್ಲ್ ಆದರೆ ಯೂಸ್ ಆಗಲಿ ಅಂತ. ಸೊ ಒಂದು ಎಷ್ಟು ಮೂರು ನಾಲ್ಕು ಐದು ಆರು ಏಳು, ಒಂದು ಏಳು ಪೇರ್ ಬಟ್ಟೆಗಳನ್ನ ಇಟ್ಕೊಂಡಿದ್ದೀನಿ ಬನಿಯನ್ ಅಲ್ದಿರ. ಇನ್ನು ಅದ್ರ ಜೊತೆಗೆ ಒಂದು ಟವಲ್ ಇಟ್ಕೊಂಡ್ಬಿಡ್ತೀನಿ. ಇದನ್ನು ಈ ಬ್ಯಾಗಲ್ಲಿ ಇಡಲ್ಲ, ಟವಲೆಲ್ಲ ನಾನು ಸಪ್ರೇಟ್ ಇನ್ನೊಂದು ಬ್ಯಾಗಲ್ಲಿ ಇಟ್ಕೊತೀನಿ. ಸೊ ಇನ್ನು ಇದಕ್ಕೆಲ್ಲ ಮಗುದೆಲ್ಲ ಬಟ್ಟೆಗಳು ಹಾಕಿ ಆಯಿತು. ಈಗ ಈ ಡೈಪರ್ಸ್ ಪೌಚ್ ಏನಿದೆ ಇದನ್ನು ಕೂಡ ನಾನು ಇದ್ರೊಳಗಡೆನೆ ಸೇರಿಸ್ಕೊತೀನಿ, ಇಟ್ಬಿಡ್ತೀನಿ. ಮಗುದೆಲ್ಲ ಒಂದೇ ಕಡೆ ಇದ್ಬಿಡಲಿ ಅಂತ ಹೇಳಿ. ಇನ್ನು ಸಾಕ್ಸ್ ಪೌಚು ಇದನ್ನು ಕೂಡ ನಾನು ಇದರಲ್ಲೇ ಇಟ್ಕೊತಾ ಇದ್ದೀನಿ.
ಸೊ ಈ ಬ್ಯಾಗಿಗೆ ಕರೆಕ್ಟಾಗಿ ಕಂಫರ್ಟಬಲಾಗಿ ಮಗುದು ಎಷ್ಟು ಎಸೆನ್ಷಿಯಲ್ಸ್ ಇತ್ತಲ್ವ ಅದಷ್ಟು ಫುಲ್ಲು ಫಿಲ್ಲಾಗಿದೆ. ಈಗ ನನ್ನ ಬಟ್ಟೆನ ಪ್ಯಾಕ್ ಮಾಡ್ಕೋಬೇಕು. ಇನ್ನು ಈ ಪೌಚಲ್ಲಿ ಮಗುಗೆ ಮಗುಗೆ ಅಂತ ನಾನು ಕೆಲವೊಂದಷ್ಟು ಕ್ರೀಮ್ಗಳನ್ನ ತರಿಸಿದ್ನಲ್ವ, ಅದರಲ್ಲಿ ನಾನು ಒಂದು ಲೋಷನ್ನ ಇಟ್ಕೊಂಡಿದ್ದೀನಿ, ಮತ್ತು ವಾಶ್ ಬಾಡಿ ವಾಶ್ನ ಇಟ್ಕೊಂಡಿದ್ದೀನಿ, ಮತ್ತು ಒಂದು ಸ್ಮಾಲ್ ಕಾಜಲ್ನ ತರಿಸಿದೆ, ಇದನ್ನು ಕೂಡ ಇಟ್ಕೊಂಡಿದ್ದೀನಿ. ಗೊತ್ತಿಲ್ಲ ಇದೆಲ್ಲ ಅಲ್ಲಿ ಹಾಸ್ಪಿಟಲಲ್ಲಿ ಯೂಸ್ ಮಾಡ್ಬೋದಾ ಏನಂತ ನಂಗೆ ಗೊತ್ತಿಲ್ಲ, ಬಟ್ ಇಟ್ಕೊಂಡಿದ್ದೀನಿ ಬೇಕಾದರೆ ಇರಲಿ ಅಂತ ಹೇಳಿ. ಮತ್ತು ಒಂದು ಸೋಪ್ನ ತೊಗೊಂಡಿದ್ದೀನಿ, ಮತ್ತು ಇನ್ನೊಂದು ಪೌಡರ್ ಪೌಡರ್ ಪೌಚು ಮತ್ತು ಪಫ್ ಇದೆಯಲ್ಲ ಅದನ್ನು ಕೂಡ ತೊಗೊಂಡಿದ್ದೀನಿ. ಇದಿಷ್ಟನ್ನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಈ ಪೌಚಲ್ಲೇ ಇನ್ನೂ ನಂದೇನಾದರೂ ಬೇಕಾದರೆ ನಂದು ಕ್ರೀಮ್ಸ್ ಆಗಿರ್ಬೋದು, ಫೇಸ್ ವಾಶು ಮತ್ತು ಬ್ರಷ್ಷು, ಟೂತ್ ಪೇಸ್ಟು ಅಂಥದ್ದೇನಾದರೂ ಬೇಕಂದರೆ ಕೂಡ ನಾನು ಇದೇ ಪೌಚಲ್ಲೇ ಆ್ಯಡ್ ಮಾಡಿ ಇಟ್ಕೊಳ್ಬೋದು ಅಂತ ಹೇಳಿ ದೊಡ್ಡ ಪೌಚ್ಗೆ ಇದನ್ನೆಲ್ಲ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಸೊ ಇದಷ್ಟೇ. ಇವಾಗ ಮಗುದು ಬೇಗ ಮುಗೀತು, ಇವಾಗ ನಂದು ಪ್ಯಾಕ್ ಮಾಡಬೇಕು. ನನ್ನ ಬಟ್ಟೆಗಳನ್ನೆಲ್ಲ ನಾನು ಇದರಲ್ಲಿ ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಈ ಬ್ಯಾಗಲ್ಲಿ. ನೋಡೋಣ ಎಷ್ಟು ಇಡ್ಸುತ್ತೆ ಅಂತ ಗೊತ್ತಿಲ್ಲ. ಇದು ಇದಾಗಿಲ್ಲ ಅಂದರೆ ಇನ್ನೊಂದು ಬ್ಯಾಗ್ ಇದೆ ಮನೆಯಲ್ಲಿ ಆಲ್ರೆಡಿ, ಸೊ ಅದಕ್ಕೆ ಕೂಡ ಸ್ವಲ್ಪ ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಇದಕ್ಕೆ ಎಷ್ಟಾಗುತ್ತೆ ಇಟ್ಬಿಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಸ್ವೆಟರ್ನ ತೊಗೊಂಡಿದ್ದೀನಿ. ಈ ಸ್ವೆಟರ್ ಬಂದು ರೀಸೆಂಟಾಗಿ ನನಗೆ ನನ್ನ ಹಸ್ಬೆಂಡ್ ತಂದು ಕೊಟ್ಟಿದ್ದು. ಅಂದರೆ ಶಾಪಲ್ಲಿ ತಂದಿರಲಿಲ್ಲ, ಸಾರಿ ಶಾಪಲ್ಲಿ ತೊಗೊಂಬಂದಿದ್ದು, ಆನ್ಲೈನ್ ಪರ್ಚೇಸಲ್ಲಿ ಮಾಡಿರಲಿಲ್ಲ. ಸೊ ಹಾಗಾಗಿ ಇದ್ರದ್ದು ಲಿಂಕ್ ಎಲ್ಲ ನನ್ನ ಹತ್ರ ಇಲ್ಲ, ಬಟ್ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಜಸ್ಟ್ ರುಪೀಸ್ ತ್ರೀ ಹಂಡ್ರೆಡ್ಗೆ ಅವ್ರು ಇದನ್ನು ತೊಗೊಂಬಂದಿದ್ದು, ಚೆನ್ನಾಗಿದೆ. ಸೊ ಇದನ್ನೇ ತೊಗೊಂಡೋಗೋಣ ಅಂತ ಇಟ್ಕೊತಾ ಇದ್ದೀನಿ. ಇನ್ನು ಅದಾದಮೇಲೆ ಟವಲ್ಸ್ ಏನಿದೆ ಅಲ್ವಾ, ಟವಲ್ಸ್ನ ಒಂದು ಕಡೆ ಇಟ್ಬಿಡ್ತೀನಿ. ಒಂದು ಎರಡರಿಂದ ಮೂರು ಟವಲ್ನ ತೊಗೊತಾ ಇದ್ದೀನಿ. ಯಾಕಂದರೆ ನನಗೆ ಮತ್ತು ಅಲ್ಲಿ ಗಾರ್ಡಿಯನ್ ಯಾರು ಇರ್ತಾರಲ್ಲ, ನನ್ನ ಹಸ್ಬೆಂಡ್ ಆಗಿರ್ಬೋದು, ನಮ್ಮ ಅಮ್ಮ ಆಗಿರ್ಬೋದು, ಯಾರಾದರೂ ಇರ್ತಾರಲ್ವ, ಅವ್ರಿಗೂ ಕೂಡ ಯೂಸ್ ಆಗಲಿ ಅಂದ್ಬಿಟ್ಟು ಮೂರು ಟವಲ್ನ ಇಟ್ಕೊತಾ ಇದ್ದೀನಿ. ಮತ್ತು ಇದು ಒಂದು ಸ್ಮಾಲ್ ಹ್ಯಾಂಡ್ ಕರ್ಚಿಫ್ ಥರ, ಇದು ಮುಖ ಏನಾದರೂ ಒಳ್ಸ್ ಒರೆಸ್ಕೊಳ್ಳೋದಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಇಟ್ಕೊಂಡಿದ್ದೀನಿ. ಮತ್ತು ಅದ್ರ ಜೊತೆಗೆ ನನಗೆ ಒಂದು ಶಾಲ್, ಏನಾದರೂ ಡ್ರೆಸ್ ಮೇಲೆ ಹೊತ್ಕೊಳ್ಳೋಕೆ ಬೇಕಾಗುತ್ತೆ ಅಂದ್ಬಿಟ್ಟು ಒಂದು ಶಾಲ್, ಇದನ್ನು ಕೂಡ ಹೋಮ್ ಕಲೆಕ್ಷನಲ್ಲೇ ತೊಗೊಂಬಂದಿದ್ದೆ, ಎರಡನ್ನ ಇಟ್ಕೊಂಡಿದ್ದೀನಿ. ಇನ್ನು ನನಗೆ ಮನೆಗೆ ಬರುವಾಗ ರಿಟರ್ನ್ ವೇರ್ ಮಾಡೋದಕ್ಕೆ ಒಂದು ಡ್ರೆಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಈ ಡ್ರೆಸ್ನ ಇಟ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಇನ್ನೂ ಒಂದು ಡ್ರೆಸ್ನ ಕೂಡ ನಾನು ತೊಗೊಂಡಿದ್ದೀನಿ, ಬೇಕಾಗಬಹುದೇನೋ ಅಂತ ಹೇಳಿ ಎರಡು ಡ್ರೆಸ್ನ ಇಟ್ಕೊತಾ ಇದ್ದೀನಿ. ಮತ್ತು ಇದು ಒಂದು ಡ್ರೆಸ್ನ ಇಟ್ಕೊತಾ ಇದ್ದೀನಿ. ಇದು ನಾನು ನೀವು ನೋಡ್ಬೋದು, ನನ್ನ ಮೀಶೋ ಕಲೆಕ್ಷನ್ಸ್ ವೀಡಿಯೋ ಹಾಕಿದ್ದೀನಲ್ವ, ಅದರಲ್ಲಿ ಇದ್ರದ್ದು ಲಿಂಕ್ ಇದೆ, ನೀವು ಬೇಕಂದರೆ ಅಲ್ಲಿ ಹೋಗಿ ಚೆಕ್ಔಟ್ ಮಾಡಿ. ನೆಕ್ಸ್ಟು ಇದು ಒಂದು ಡ್ರೆಸ್ಸು, ಇದನ್ನು ಕೂಡ ಅಷ್ಟೇ ನಾನು ರೀಸೆಂಟಾಗಿ ಮೀಶೋಯಿಂದನೇ ತರಿಸಿದ್ದು, ಬಟ್ ಇದಕ್ಕೆ ನಾನು ವ್ಲಾಗ್ ಎಲ್ಲ ಏನೂ ಮಾಡಿಲ್ಲ. ಇದು ಕೂಡ ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ನೀವೇ ನೋಡ್ಬೋದು. ನನಗಿಷ್ಟ ಆಯಿತು ಅಂದ್ಬಿಟ್ಟು ತರಿಸಿದೆ. ಸೊ ಇದು ಅಥವಾ ಅದನ್ನು ಗೋಯಿಂಗ್ ಹೋಮ್ ಔಟ್ಫಿಟ್ಟಾಗಿ ಯೂಸ್ ಮಾಡೋಣ ಅಂತ ಹೇಳಿ ಎರಡು ಜೊತೆ ಡ್ರೆಸ್ನ ಇಟ್ಕೊಂಡಿದ್ದೀನಿ.
ಮತ್ತು ಇನ್ನು ಮೆಟರ್ನಿಟಿ ವೇರ್ ನೈಟಿ ಅಂತ ಏನು ಹೇಳ್ತೀವಲ್ವ, ಫೀಡ್ ಮಾಡೋದಕ್ಕೆಲ್ಲ ಯೂಸ್ ಆಗಲಿ ಅಂತ ಹೇಳಿ ನಾನು ಈ ಮೆಟರ್ನಿಟಿ ವೇರ್ಸ್ನ ತರಿಸಿದೆ ಅಲ್ವಾ ಮೀಶೋಯಿಂದ. ಸೊ ಇದನ್ನು ಕೂಡ ನಾನು ಸಪ್ರೇಟ್ ವೀಡಿಯೋದಲ್ಲಿ ಹಾಕಿದ್ದೀನಿ. ಇದನ್ನು ನಾನು ಎರಡು ಪೇರ್ ಇಟ್ಕೊತಾ ಇದ್ದೀನಿ. ಗೊತ್ತಿಲ್ಲ, ಅಲ್ಲಿ ಹಾಸ್ಪಿಟಲಲ್ಲಿ ಮ್ಯಾಕ್ಸಿಮಮ್ ಅಂದರೆ ತ್ರೀ ಡೇಸ್ ಅಷ್ಟೇ ಇಟ್ಕೊಳ್ಳೋದು ಅಂತ ಹೇಳಿದ್ದಾರೆ. ಸಿ ಸಿ ಸೆಕ್ಷನ್ ಆಗಿರ್ಬೋದು, ನಾರ್ಮಲ್ ಆಗಿರ್ಬೋದು, ಮ್ಯಾಕ್ಸಿಮಮ್ ತ್ರೀ ಡೇಸ್ ಅಷ್ಟೇ ಇಟ್ಕೊಳ್ಳೋದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಜಸ್ಟ್ ಎರಡೆರಡು ಪೇರ್ ತೊಗೊಂಡಿದ್ದೀನಿ, because ಇಲ್ಲಿಂದ ಒಂದು ವೇರ್ ಮಾಡ್ಕೊಂಡು ಹೋಗಿರ್ತೀವಲ್ವ. ಸೊ ಹಾಗಾಗಿ ಇದೆರಡು ಇದೆರಡು ಮೆಟರ್ನಿಟಿ ವೇರ್ನ ನಾನು ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಇದೆರಡು ತೊಗೊಂಡಿದ್ದೀನಿ. ಇನ್ನು ಒನ್ ಪೇರ್ ಆಫ್ ಸಾಕ್ಸ್ನ ತೊಗೊಂಡಿದ್ದೀನಿ. ಸಾಕ್ಸ್ ಮತ್ತು ಇನ್ನರ್ಸ್ ಏನಿದೆ ಅದನ್ನೆಲ್ಲ ನಾನು ಒಂದು ರೀತಿ ಈ ಥರ ಪೌಚ್ಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಇನ್ನರ್ಸು ಮತ್ತು ಸಾಕ್ಸ್ ಒಟ್ಟಿಗೆ ಇರಲಿ ಅಂತ ಹೇಳಿ ಈ ರೀತಿ ಪೌಚ್ ತೊಗೊಂಡಿದ್ದೀನಿ. ಇದು ಒಂದು ಪೌಚ್ನ ಕೂಡ ನಾನು ಇದ್ರೊಳಗಡೆನೇ ಇಟ್ಕೊತಾ ಇದ್ದೀನಿ. ಇನ್ನು ಬ್ರೆಸ್ಟ್ ಫೀಡಿಂಗ್ ಮಾಡುವಾಗ ನಮಗೆ ಮೇಲ್ಗಡೆ ಕವರ್ ಮಾಡ್ಕೊಳ್ಳೋದಕ್ಕೆ ಅಂತ ಒಂದು ಕ್ಲಾತ್ನ ತರಿಸಿದ್ದೆ ನಾನು. ಸ್ಟ್ರಕ್ ಥರ ಬರುತ್ತೆ ಇದು. ಇದನ್ನು ನಾನು ಫಸ್ಟ್ ಕ್ರೈಯಿಂದ ತರಿಸಿದೆ. ಇದು ಈ ರೀತಿ ಬರುತ್ತೆ, ಈ ರೀತಿ ಬರುತ್ತೆ, ಬಟನ್ಸ್ ಬರುತ್ತೆ. ಇದನ್ನು ಜಸ್ಟ್ ಇಲ್ಲಿ ನಾವು ನೆಕ್ಕಲ್ಲಿ ಹಾಕ್ಕೊಳ್ಳೋದಷ್ಟೇ. ಇದನ್ನು ಕೂಡ ಹಾಸ್ಪಿಟಲ್ಗೆ ತೊಗೊಂಡೋಗೋಣ ಅಂತ ಹೇಳಿ ಇದನ್ನು ಕೂಡ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಯೂಸ್ ಆಗುತ್ತೆ ಅಲ್ವಾ ಅಲ್ಲಿ ಅಂತ ಹೇಳ್ಬಿಟ್ಟು. ಡ್ರೆಸ್ ಎಲ್ಲ ವೇರ್ ಮಾಡಿದಾಗ ತುಂಬ ಅನ್ಕಂಫರ್ಟಬಲ್ ಆಗಿರುತ್ತೆ ಹೊರಗಡೆ ಎಲ್ಲ ಫೀಡ್ ಮಾಡೋದಕ್ಕೆ. ಸೊ ಹಾಗಾಗಿ ಇದಿದ್ರೆ ಆರಾಮಾಗಿ ಫುಲ್ ಬಾಡಿ ಕವರ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ಕೂಡ ಇಟ್ಕೊತಾ ಇದ್ದೀನಿ. ಇನ್ನು ಮೇಯ್ನ್ ಮೆಟರ್ನಿಟಿ ಪ್ಯಾಡ್ಸ್ ಏನಿದೆ, ಬ್ರೆಸ್ಟ್ ಪ್ಯಾಡ್ಸು ಹಾಗೆಯೇ ಸ್ಯಾನಿಟರಿ ಪ್ಯಾಡ್ಸ್ ಏನಿದೆ, ಇದನ್ನೆಲ್ಲ ನಾನು ಫುಲ್ ಇದೇ ಥರ ಕವರಲ್ಲಿ ತೊಗೊಂಡೋಗಲ್ಲ. ಇಲ್ಲೊಂದು ಜಿಪ್ ಇದೆ, ಬ್ಯಾಗಲ್ಲಿ ಸಪ್ರೇಟ್ ಒಂದು ಜಿಪ್ ಕೊಟ್ಟಿದ್ದಾರೆ. ಅಲ್ಲಿಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ಮಾತ್ರ ನಾನು ಅಲ್ಲಿ ಇಟ್ಕೊತೀನಿ. ಸೊ ಸ್ಯಾನಿಟರಿ ಪ್ಯಾಡ್ಸು ಮತ್ತು ಬ್ರೆಸ್ಟ್ ಪ್ಯಾಡ್ಸ್ ಎಲ್ಲ ಏನಿದೆ ಅಲ್ವಾ, ಇದನ್ನು ಈ ರೀತಿ ನಾನು ಸಪ್ರೇಟ್ ಒಂದು ಜಿಪ್ಪಲ್ಲಿ ಸೈಡಲ್ಲಿ ಒಂದು ಜಿಪ್ ಕೊಟ್ಟಿದ್ದಾರೆ, ಅಲ್ಲಿಗೆ ಹಾಕ್ಕೊಂಡು ಜಿಪ್ ಹಾಕ್ಕೊಂಡ್ಬಿಡ್ತೀನಿ. ಸೊ ಸಪ್ರೇಟಾಗಿದ್ದಷ್ಟು ಒಳ್ಳೆಯದು. ಬಟ್ಟೆ ಒಳಗಡೆ ಮಿಕ್ಸ್ ಆಗಿಬಿಟ್ರೆ ಮತ್ತು ಉಟ್ಕೋದಕ್ಕಾಗಲ್ಲ, ಅದೆಲ್ಲ ತೆಗಿಯೋದಕ್ಕೆ ಮತ್ತೆಲ್ಲ ರಿಮೂವ್ ಮಾಡಬೇಕಾಗತ್ತೆ. ಸೊ ಸಪ್ರೇಟ್ ಜಿಪ್ ಇರೋದು ಆ್ಯಕ್ಚುಲಿ ಬೆಸ್ಟು. ಈ ಬ್ಯಾಗ್ ನಿಜವಾಗ್ಲೂ ಕ್ವಾಲಿಟಿ ವೈಸ್ ಸಖತ್ತಾಗಿದೆ. ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ, ನಾನು ಈ ಬ್ಯಾಗ್ ಲಿಂಕ್ನ ನಿಮಗೆ ಪ್ರೊವೈಡ್ ಮಾಡ್ತೀನಿ. ಇನ್ನು ಇದು ಒಂದು ಟವಲ್ದು ನೀವು ನೋಡಿರ್ಬೋದು, ನಾನು ಹೋಮ್ ಕಲೆಕ್ಷನ್ಗೆ ಹೋದಾಗ ತೊಗೊಂಬಂದಿದ್ದೆ ಇದನ್ನು. ಇದು ಕೂಡ ಯಾರಿಗಾದ್ರೂ ಓದ್ಕೊಳ್ಳೋಕ್ಕಾಗಿರ್ಬೋದು ಅಥವಾ ಹಾಸೋಕ್ಕೆ ಅಥವಾ ಮಗುಗೆ ಮಲಗ್ಸೋಕ್ಕೆ ಏನಕ್ಕಾದ್ರೂ ಯೂಸ್ ಆಗಲಿ ಅಂದ್ಬಿಟ್ಟು ಇದನ್ನು ಕೂಡ ಇಟ್ಕೊಂಡಿದ್ದೀನಿ. ಸೊ ನನ್ನ ಬಟ್ಟೆ ಕೂಡ ಎಲ್ಲ ಪ್ಯಾಕ್ ಆಗೋಯ್ತು. ಇನ್ನು ಬೆಡ್ಶೀಟ್ಸ್ ಏನಿದೆ ಅದನ್ನು ಸಪ್ರೇಟ್ ಇನ್ನೊಂದು ಬ್ಯಾಗ್ ಇದೆ, ಅದಕ್ಕೆ ಪ್ಯಾಕ್ ಮಾಡಿ ಇಟ್ಕೊತೀನಿ. ಬೆಡ್ಶೀಟ್ಸ್ ಎಲ್ಲ ಅಲ್ಲೇ ಅವೈಲೇಬಲ್ ಇರುತ್ತೆ, ಬಟ್ ಗಾರ್ಡಿಯನ್ಗೆ ಏನಾದರೂ ಅವ್ರು ಕೊಟ್ಟಿಲ್ಲ ಅಂದರೆ, ಪ್ರೊವೈಡ್ ಮಾಡಿಲ್ಲ ಅಂದರೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಸೇಫರ್ ಸೈಡ್ಗೆ ಒಂದು ಬೆಡ್ಶೀಟ್ನ ಇಟ್ಕೊಂಡಿರ್ತೀನಿ. ಸೊ ಇದಷ್ಟು ಇವಾಗ ಎರಡು ಬ್ಯಾಗ್ ಪ್ಯಾಕ್ ಆಗಿದೆ.
ಇದು ಒಂದು ಬ್ಯಾಗು. ಅಂದರೆ ನೋಡೋಕ್ಕೆ ನಿಮಗೆ ವಿಡಿಯೋ ವೀಡಿಯೋದಲ್ಲಿ ನೋಡುವಾಗ ಸ್ವಲ್ಪ ಸ್ಮಾಲ್ ಅಂತ ಅನ್ನಿಸ್ತದೆ, ಬಟ್ ಇಲ್ಲಿ ನೋಡಿದಾಗ ಲಾರ್ಜ್ ಆಗಿಯೇ ಇದೆ. ಅದೊಂದು ಬ್ಯಾಗು, ಇದೊಂದು ಬ್ಯಾಗು ಪ್ಯಾಕ್ ಆಯಿತು. ಇನ್ನು ಬೆಡ್ಶೀಟ್ಸ್ ಏನಿದೆ ಮತ್ತು ಎಕ್ಸ್ಟ್ರಾ ಥಿಂಗ್ಸ್ ಏನಾದ್ರು ಇದ್ದರೆ ಅದನ್ನು ಇನ್ನೊಂದು ಬ್ಯಾಗಲ್ಲಿ ನಾನು ಸಪ್ರೇಟಾಗಿ ಪ್ಯಾಕ್ ಮಾಡಿ ಇಟ್ಕೊತೀನಿ. ಸೊ ಇದಷ್ಟೇ ತುಂಬ ಎಸೆನ್ಷಿಯಲ್ಸ್ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಮಿಸ್ ಔಟ್ ಮಾಡಿದ್ರೆ ನೀವು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಇನ್ನೂ ಏನಾದರೂ ಎಕ್ಸ್ಟ್ರಾ ತೊಗೊಂಡೋಗ್ಬೇಕಾ ಥಿಂಗ್ಸು ಅಂತ ಹೇಳಿ. ಸೊ ಇದಷ್ಟೇ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಆಫೀಸ್ ಇದು ಹಾಸ್ಪಿಟಲಲ್ಲಿ ಕೂಡ ಒಂದು ಲಿಸ್ಟ್ ಕೊಟ್ಟಿದ್ದರು, ಅದರಲ್ಲಿ ಕೂಡ ಇದಷ್ಟೇ ಮೆನ್ಷನ್ ಮಾಡಿದರು. ಸೊ ಹಾಗಾಗಿ ಮೇಜರಾಗಿ ನಾನು ಇದಷ್ಟನ್ನು ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎರಡು ಬ್ಯಾಗ್ ರೆಡಿ ಆಗಿದೆ. ಇನ್ನೊಂದು ಬ್ಯಾಗಲ್ಲಿ ಜಸ್ಟ್ ನಾನು ಅಂದರೆ ಇನ್ನೊಂದು ಸ್ವೆಟರು ಅಥವಾ ಹೊದ್ಕೊಳ್ಳೋದಕ್ಕೆ ಏನಾದರೂ ಬೆಡ್ಶೀಟ್ಸ್ ಇದ್ದರೆ ಅದನ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಅದನ್ನೆಲ್ಲ ನಾನು ಇನ್ನೊಂದು ಬ್ಯಾಗಲ್ಲಿ ಹಾಕ್ಕೊತೀನಿ. ಮತ್ತು ಇನ್ನು ಒಂದು ಪೇರ್ ಆಫ್ ಸ್ಲಿಪ್ಪರ್ ಬೇಕು ಅಲ್ಲಿ ಹಾಸ್ಪಿಟಲಲ್ಲೇ ಓಡಾಡೋದಕ್ಕೆ, ಅದು ಹೊರಗಡೆನೇ ಇಟ್ಟಿದ್ದೀನಿ. ಯಾಕಂದರೆ ಇಲ್ಲಿಂದ ಹೋಗುವಾಗಲೇ ಅದನ್ನೇ ಹಾಕ್ಕೊಂಡು ಹೋಗ್ಬಿಡೋಣ, ಮತ್ತು ಅಲ್ಲಿಂದ ಬರುವಾಗ ಅದನ್ನು ಬಿಸಾಕ್ಬಿಡೋಣ ಅಂತ ಹೇಳಿ. ಸೊ ಅದು ಆಚೆನೇ ಇಟ್ಕೊಂಡಿದ್ದೀನಿ, ಅದನ್ನೆಲ್ಲ ಏನು ಬ್ಯಾಗಲ್ಲಿ ಪ್ಯಾಕ್ ಮಾಡ್ಕೊಂಡಿಲ್ಲ.
ಇನ್ನು ಇನ್ನೊಂದು ಬ್ಯಾಗಿಗೆ ಸಪ್ರೇಟಾಗಿ ನಾನು ಒಂದು ಸಿಂಗಲ್ ಬೆಡ್ಶೀಟ್ನ ಕೂಡ ಇಟ್ಕೊತಾ ಇದ್ದೀನಿ. ಅಲ್ಲಿ ಗಾರ್ಡಿಯನ್ ಯಾರು ಉಳ್ಕೊತಾರೆ ಅವ್ರಿಗೆ ಯೂಸ್ ಆದರೆ ಆಗಲಿ ಅಂತ ಹೇಳ್ಬಿಟ್ಟು ಫಾರ್ ಸೇಫರ್ ಸೈಡ್ಗೆ ನಾನು ಅದನ್ನು ಕೂಡ ಪ್ಯಾಕ್ ಮಾಡಿ ಎತ್ತಿಟ್ಕೊಂಡೆ. ಇನ್ನು ಮೇಯ್ನಾಗಿ ನಾನು ತರಿಸಿದ ಪ್ರಾಡಕ್ಟೇ ಮರ್ತುಬಿಟ್ಟಿದೆ. ಇದು ಬೇಬಿ ಹೋಲ್ಡಿಂಗ್ ಬ್ಯಾಗ್ ಬರುತ್ತಲ್ವ, ಕ್ಯಾರಿಂಗ್ ಬ್ಯಾಗ್ ಥರ, ಅಂದರೆ ಬೆಡ್ ಥರ, ಅದನ್ನು ಮರ್ತುಬಿಟ್ಟಿದೆ. ಅದನ್ನು ಕೂಡ ಲಾಸ್ಟ್ನಲ್ಲಿ ಪ್ಯಾಕ್ ಮಾಡಿ ಎತ್ತಿಟ್ಕೊಂಡೆ. ಸೊ ಟೋಟಲಾಗಿ ಎಲ್ಲದು ಪ್ಯಾಕ್ ಮಾಡಿ ಮುಗಿಸೋ ಅಷ್ಟರಲ್ಲಿ ನಾಲ್ಕು ಬ್ಯಾಗ್ ರೆಡಿ ಆಯಿತು.
ಇನ್ನು ಮಗುಗೆ ಸ್ವೆಟರ್ ಅದೆಲ್ಲ ನಾನು ಆರ್ಡರ್ ಮಾಡಿಟ್ಟಿದ್ದೀನಿ, ಬಟ್ ಅಲ್ಲಿ ಹಾಸ್ಪಿಟಲ್ಗೆ ಏನು ಅವಶ್ಯಕತೆ ಇಲ್ಲ ಅಂತ ನಾನು ಅದನ್ನು ಕ್ಯಾರಿ ಮಾಡ್ತಾಯಿಲ್ಲ. ಹೆಂಗಿದ್ರು ಅಲ್ಲಿ ವೇರ್ ಮಾಡಿಸಲ್ಲ ಅಂತ ಅನ್ಕೋತೀನಿ. ಒಂದಿನ ಎರಡು ದಿನ ಅಷ್ಟೇ ಅಲ್ವಾ. ಸೊ ಬೆಡ್ಶೀಟ್ಸ್ ಇರುತ್ತೆ ಮತ್ತು ಈ ಟವಲ್ಸ್ ಇರುತ್ತೆ, ಇದರಲ್ಲಿನೇ ಕವರ್ ಮಾಡ್ಬೋದು ಅಂತ ಹೇಳಿ ಅದನ್ನೇನು ನಾನು ಇಟ್ಕೊಳ್ಳೋದಕ್ಕೆ ಹೋಗ್ತಾಯಿಲ್ಲ. ಜಸ್ಟು ಸಾಕ್ಸ್ಗಳೇನಿತ್ತು ಅದನ್ನೇ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ಒಂಥರ ಭಯನೂ ಇದೆ, ಒಂಥರ ಎಕ್ಸೈಟ್ಮೆಂಟು ಇದೆ, ಏನಾಗುತ್ತೋ ಏನೋ ಅಂತ. ಬಟ್ ಇದೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಲ್ವಾ, ಯಾವ ಟೈಮಲ್ಲಿ ಏನಾಗುತ್ತೆ, ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತೇಳಿ. ಸೊ ಎಮರ್ಜೆನ್ಸಿಯಲ್ಲಿ ಸುಮ್ಮನೆ ಪ್ಯಾನಿಕ್ ಮಾಡಿಟ್ಕೊಂಡು ಟೆನ್ಷನ್ ಮಾಡಿಕೊಂಡು ಮಾಡ್ಕೊಳ್ಳೋದಕ್ಕಿಂತ ಮುಂಚೆನೇ ಎಲ್ಲ ಅರೇಂಜ್ ಮಾಡಿ ಇಟ್ಬಿಟ್ರೆ ಸೊ ಇಮಿಡಿಯೇಟಾಗಿ ನಾವು ಟ್ರಾವೆಲ್ ಮಾಡಬೇಕಂದ್ರೆ ಕೂಡ ಟ್ರಾವೆಲ್ ಮಾಡಿಬಿಡ್ಬೋದು. ಇವಾಗ ನಾವು ಹೋಗ್ತಾ ಇರೋ ಹಾಸ್ಪಿಟಲ್ ಏನಂತಂದರೆ ನಮ್ಮ ಮನೆಯಿಂದ ಒನ್ ಅವರ್ ಡಿಸ್ಟೆನ್ಸಲ್ಲಿದೆ. ಸೊ ಹಾಗಾಗಿ ನಮ್ಗೆ ಅಷ್ಟು ಟೈಮ್ ಸಿಗೋಲ್ಲ. ಎಮರ್ಜೆನ್ಸಿಗೆ ಹೋಗಬೇಕು ಅಂದ್ರೂ ಕೂಡ ಸ್ವಲ್ಪ ಟೈಮ್ ಬೇಕಾಗುತ್ತಲ್ವ. ಸೊ ಮುಂಚೆನೇ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋಣ ಅಂತೇಳಿ ಪ್ಯಾಕಿಂಗ್ ಕೂಡ ಮುಗಿಸ್ಕೊಂಡಿದ್ದೀನಿ ಇವತ್ತು. ಇನ್ನು ಇನ್ನೇನಾದರೂ ನಾನು ಮಿಸ್ ಔಟ್ ಮಾಡಿದರೆ ಅಥವಾ ಇನ್ನೂ ಏನಾದರೂ ತೊಗೊಂಡೋಗ್ಬೇಕು, ತುಂಬ ಮೇಜರ್ ಥಿಂಗ್ಸ್ ಇದಿರಲೇಬೇಕು ಮ್ಯಾಂಡೇಟರಿ ಅನ್ನೋ ಥಿಂಗ್ಸ್ ಏನಾದರೂ ಇದ್ದರೆ ನಿಮಗೇನಾದರೂ ಗೊತ್ತಿದ್ರೆ ನೀವು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ನಾನು ಹತ್ತಿ ಇಟ್ಕೊಳ್ಳೋದೇ ಮರ್ತುಬಿಟ್ಟಿದ್ದೆ. ಹತ್ತಿ ಆರ್ಡರ್ ಮಾಡಿದೆ, ಅದು ಇಷ್ಟು ದೊಡ್ಡ ರೋಲ್ ಬಂದುಬಿಟ್ಟಿದೆ. ಸೊ ಇದರಲ್ಲಿನೇ ಸ್ವಲ್ಪ ಹತ್ತಿನ ತೆಗೆದು ಸಪ್ರೇಟ್ ಇಟ್ಕೊಂಡ್ಬಿಡ್ತೀನಿ. ಸೊ ಒಂದಿಷ್ಟು ಹತ್ತಿನ ಕೂಡ ಇಟ್ಕೊಂಡಿರ್ತೀನಿ, ಕಿವಿಗೆಲ್ಲ ಹಾಕೊಳ್ಳೋದಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದಷ್ಟು bag packing video. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ನೀವು ಇಷ್ಟು ಎಸೆನ್ಷಿಯಲ್ಸ್ನ ತೊಗೊಂಡೋದ್ರೆ ಆರಾಮಾಗಿ ಸಾಕಾಗುತ್ತೆ ಅನಿಸುತ್ತೆ. ಇನ್ನೂ ಏನೂ ಎಕ್ಸ್ಟ್ರಾ ಅಂತ ಅವಶ್ಯಕತೆ ಇರೋಂಥ ವಸ್ತುಗಳು ಮಿಸ್ ಮಾಡಿದ್ದೀನಿ ಅಂತ ನನಗೆ ಅನಿಸಲ್ಲ. ಏನು ಕೇಸ್ ಏನಾದ್ರು ಇದ್ದರೆ ನೀವು ನನಗೆ ಗೊತ್ತಿರೋರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇಷ್ಟಿದ್ರೆ ಹಾಸ್ಪಿಟಲ್ ಬ್ಯಾಗ್ ರೆಡಿ ಆಯಿತು. ಸೊ ಇನ್ನು ಇವಾಗ ಬ್ಯಾಗ್ ಪ್ಯಾಕ್ ಎಲ್ಲ ಆದಮೇಲೆ ಸ್ವಲ್ಪ ಒಂಥರ ರಿಲ್ಯಾಕ್ಸ್ ಅನಿಸ್ತದೆ. ಯಾಕಂದರೆ ಇವಾಗ ಯಾವ ಟೈಮಲ್ಲಿ ಏನಾದ್ರೂ ಟೆನ್ಷನ್ ಮಾಡ್ಕೊಳ್ಳೋದು, ಹರಿಯಲ್ಲಿ ಹೋಗಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಮತ್ತು ಪ್ಯಾನಿಕ್ ಆಗೋದು ಇಂಥದ್ದೆಲ್ಲ ಏನೂ ಇರಲ್ಲ. ಸ್ವಲ್ಪ ರಿಲ್ಯಾಕ್ಸ್ ಆಗಿರ್ಬೋದು ಇನ್ಮೇಲೆ. ಸೊ ಇನ್ನು ನಾನು ಒಂದು ವಾಟರ್ ಬಾಟಲ್ನ ಇಟ್ಕೊಬೇಕು, ಅಂದರೆ ಒಂದು ಬಿಸಿ ನೀರಿಗೆ ಅಂತ ಹೇಳ್ಬಿಟ್ಟು ಒಂದು ಫ್ಲಾಸ್ಕ್ನ ತೊಗೊಬೇಕು. ಅದೊಂದು ಇನ್ನೂ ಮಿಸ್ ಆಗಿದೆ ಅಷ್ಟೇ. ಅದು ಅದನ್ನು ಕೂಡ ಆರ್ಡರ್ ಮಾಡಿಬಿಟ್ಟಿದ್ದೀನಿ. ಅದು ಬಂದಮೇಲೆ ನಾನು ಇಟ್ಕೊತೀನಿ. ಇದಷ್ಟೇ ಇವತ್ತಿನ ವ್ಲಾಗ್ ಕೂಡ. ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ ಕೇಸ್ ಏನಾದರೂ ನಾನು ಏನಾದರೂ ಮಿಸ್ಡ್ ಔಟ್ ಮಾಡಿದರೆ ನೀವು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸೊ that ನನಗೂ ಕೂಡ ಯೂಸ್ಫುಲ್ ಆಗುತ್ತೆ. ಸೊ ನನ್ನ ಪ್ರಕಾರ ಇಷ್ಟು ಇದ್ದರೆ, ಇಷ್ಟು ಎಸೆನ್ಷಿಯಲ್ಸ್ ಇದ್ದರೆ ಸಾಕು, ಹಾಸ್ಪಿಟಲ್ ಬ್ಯಾಗ್ ರೆಡಿ ಆಯಿತು ಅಂತಲೇ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ನಾನು ಏನಾದರೂ ಮಿಸ್ ಔಟ್ ಮಾಡಿದರೆ ನೀವು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ವೀಡಿಯೋ ಕೂಡ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching.